ನಮಸ್ಕಾರ, ಇದು ತಾರ್ ರೋಡ್ ಲ್ಯಾಂಡು, 26 ಕುಂಟೆ. ನೋಡಿ, ಈ ಮನೆಯಿಂದ ಈ ಕಡೆಗೆ ನೋಡಿ, ಅಲ್ಲಿ ಫಾರ್ಮ್ ಹೌಸ್ ಇದೆ ನೋಡಿ, ಈ ಕಡೆಗೆ ಬರುತ್ತೆ. ಒಂದು 50ರಿಂದ 60 ತೆಂಗಿನ ಮರ ಬರ್ತವೆ. ತಾರ್ ರೋಡ್ಗೆ ಐತೆ ನೋಡಿ, ಇದೆ ಡಾಂಬರ್ ರೋಡು. ಚನ್ನಪಟ್ಟಣ ರಿಜಿಸ್ಟ್ರೇಷನ್ ಬರುತ್ತೆ. ಇದು ಕ್ಲಿಯರ್ ಟೈಟಲ್, ರೆಡ್ ಸಾಯಿಲು, 26 ಕುಂಟೆ. ಜಾಗ ಮಾತ್ರ ಫೈನ್ ಆಗೈತೆ, ತಾರ್ ರೋಡ್ಗೆ ಇದೆ. ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡ್ಕೋಬೋದು ಇದನ್ನು. ನೋಡಿ, ನೀರು ಅದ್ದೂರಿಯಾಗಿದೆ. ಇದೆಲ್ಲ ನೀರು ಬೆಲ್ಟು ಚೆನ್ನಾಗಿದೆ, ನೀರು ಪ್ರಾಬ್ಲಮ್ ಇಲ್ಲ. 26 ಕುಂಟೆ ನೋಡಿ, ತಾರ್ ರೋಡ್ ಇದನ್ನು. ಇದು ಚನ್ನಪಟ್ಟಣ ರಿಜಿಸ್ಟ್ರೇಷನ್ ಬರುತ್ತೆ, ಕ್ಲಿಯರ್ ಟೈಟಲು, ಪೇಪರ್ ಎಲ್ಲ ಕ್ಲಿಯರ್ ಆಗಿದೆ, ಹದ್ಬಸ್ತೆಲ್ಲ ಆಗಿದೆ. ತೆಂಗಿನ ಮರಗಳೆಲ್ಲ ಫಲ ಕೊಡ್ತಿದ್ದಾವೆ. ಸ್ವಲ್ಪ ಚಿಕ್ಕವಿವೆ, ದೊಡ್ಡವಿವೆ, ಎರಡು ಮಿಕ್ಸು. ಚೆನ್ನಾಗಿದೆ ಜಾಗ. 26 ಕುಂಟೆ. ಇವರು ಕುಂಟೆಗೆ 3.5 ಲಕ್ಷ ಹೇಳ್ತಾರೆ, ಸೈಟ್ಲಿ ನೆಗೋಸಿಯಬಲ್ ಆಗುತ್ತೆ. ಬೆಂಗಳೂರಿಗೆ ಒಂದು 75 ಕಿಲೋಮೀಟ್ರ್ ಆಗುತ್ತೆ. ಚೆನ್ನಾಗಿದೆ ಜಾಗ. 26 ಕುಂಟೆ.